ಗಂಡು ಮೆಟ್ಟಿದ ನಾಡು ಉತ್ತರ ಕರ್ನಾಟಕದ ಘಟಪ್ರಭಾ ನದಿ ಮೇಲ್ದಂಡೆಯಲ್ಲಿ ಹುಟ್ಟಿದ ಗಂಡು ಮೆಟ್ಟಿದ ತೆರೆಬಂಡಿ ಆಟ. ಪ್ರಸ್ತುತವಾಗಿ ತೆರೆಬಂಡಿಯ ಮುಂಚೂಣಿಯಲ್ಲಿರುವ ಉಡಾಳ್ ಖ್ಯಾತಿಯ ಕಣಬೂರ್ ಬಾದ್ಶಾ.
ನಮಸ್ಕಾರ, ನಾವಿವತ್ತು ಬಿಜಾಪುರ ಆ, ಜಿಲ್ಲಾ ಬಬಲೇಶ್ವರ ತಾಲೂಕು ಕಣಬೂರ್ ಸುಕ್ಷೇತ್ರ ರಾಚೋಟೇಶ್ವರ ದೇವರಂತ ನೆಲೆಸುವಂತ ಈ ಊರಲ್ಲ ಇವತ್ತು ನಾವು ಇಲ್ಲಿ ಬೀಳಿಗೆ ಅವರ ಮನೆತನ ಅವ್ರ ತರಬಂಡಿ ಎತ್ತುಗಳನ್ನ ಬಗ್ಗೆ ಪರಿಚಯ ಮಾಡಕ್ ಬಂದೀವಿ. ಒಂದು ನಮಸ್ಕಾರ, ನಾವು ತರಬಂಡಿ ಅಭಿಮಾನಿ ಮತ್ತು javari bull lover ಅಂತ ಯೂಟ್ಯೂಬ್ ಚಾನಲ್ ಇಂದ ಬಂದಿದ್ವಿ. ಯಾವ್ರ ನಿಮ್ದು?
ಕಣಬೂರ್ ರೀ.
ಕಣಬೂರ್. ಹೆಸರೇನ?
ನೂರು ಮೊಹಮ್ಮದ್ ಬೀಳಿಗೆ.
ಎಷ್ಟು ವರ್ಷ ಆತಂತ ತರಬಂಡಿ ಮಾಡಕೈತಿ ನೀವು?
ನಾವು ಮೊದ್ಲ ಒಂದು ಏಳೆಂಟು ವರ್ಷ ಆತ್ರಿ.
ಹಾಂ.
ಮೊದಲು ಒಂದು ಹೋರಿ ಇತ್ತು ನಮ್ದು.
ಹಾಂ.
ಆ ಹೋರಿ ಕುಮಾರ್ ಸರ್ಕಾರ ತೊಗೊಂಡ್ರಿ.
ಮಾಡಿ ಸೂರ್ಯ.
ಹಾಂ ರೀ, ಅದು ನಮ್ದು.
ಅದು ನಿಮ್ಮಲ್ಲಿ ಪ್ರೈಸ್
ಹಾಂ, ನಮ್ಮಲ್ಲಿ ಕೊಡೋ ದಿವಸ ಪೈಲ ಮಾಡ್ತೀರಿ ಅದು. ಹೊತ್ತು ಮನಿಗೆ ಮುಗಿಸಿದ್ದೀರಿ ಅದನ್ನ.
ಹಾಂ.
ಅದು ಮರು ಸರಿಯಾಗೈತೆ, ಪೈಲ ಆತ್ರಿ.
ಎಷ್ಟು ಮಾಡಿ ಹೋಗೈತಿ ಆಮೇಲೆ ನಿಮ್ಮಲ್ಲಿ ಅದು?
ನಮ್ಮಲ್ಲಿ ಏಕ ಹುಡಿದಾಗಿಂದ ಬೊಮ್ಮ ಹತ್ರ ಒಂದು ಹೆಚ್ಚು ಕಮ್ಮಿ ಒಂದು ನಾಲ್ಕು ತಿಂಗಳು ಅಟ್ಟ ಐತ್ರಿ ನಮ್ಮ.
ಇದು ತೊಗೊಂಡ್ ಎಷ್ಟು ವರ್ಷ ಆತನ?
ಈ ವರ್ಷ ಆತ್ರಿ.
ಏನತ್ತ ಇದು ತರಬಂಡಿ ಆಗಿದ್ದಕ್ಕೆ ಒಂದು ಹೆಸರು ಐತಾರ, ನೀವು ಏನಂತ ಕರಿತೀರಿ ಮನ್ಯಾಗ?
ನಾವು ಉಡಾಳ ಅಂತೀರಿ.
ಭಾಷೆ ಅಂತ ಕರಿತಾರಣ. ಸದ್ಯಕ್ಕೆ ಟ್ರೆಂಡಿಂಗ್ದಾಗು ಐತತ್ತ ಕೇಳ್ಪಟ್ಟಿವಿ. ನಾ ಎಲ್ಲಿಂದ ತೊಗೊಂಬಂದಿರಿ ನೀವು?
ಹುಲ್ಲೂರು ರೀ.
ಹುಲ್ಲೂರು. ಎಷ್ಟು ತೊಗೊಂಬಂದಿರಿ ಆಮೇಲೆ?
ಇದು ಎರಡೂವರೆಗೆ ಐತಿ.
ಎರಡೂವರೆ ಲಕ್ಷ. ಎಷ್ಟು ಕಣ ಪೈಲ ಮಾಡೈತಾನೆ ಈ ಸದ್ಯಕ್ಕೆ ಮಟ್ಟ ಇಲ್ಲಿ ಮಟ್ಟ?
ಈ ಪೈಲಾದಾಗಂತೂ ಒಂದು ಏಳು ಹತ್ತು ಕಣ ಆಗೈತ್ರಿ ಈ ಸದ್ಯದಾಗ.
ಸದ್ಯದಾಗ ಈಗ?
ಇವು ಏಳು ಎಂಟು ಕಣ ನಮ್ದು ಐತ್ರಿ ಈಗ.
ನಿಮ್ದು ಐತೆನಾ?
ಮೊದಲು ಹಂಗಾರೆ ಏನು ಮಾಡೈತ್ರಿ.
ಹಾಂ.
ಚಿಮ್ಮಡ ಮಾಯಕೊಂಡ ಪೆಟ್ಟ ಪೆಟ್ಟ ಎರಡು ಕಣ ಮಾಡ್ತೀರಿ.
ನಾವಲಿ ಮೈದಾನ ಮೂರಕ್ಕೆ ಬುದ್ಧಿ ಕ್ರಾಸ್ ಎರಡು ಸರಿ.
ಫಸ್ಟಿಗೆ ಹುಳಾಂಡಿ ಮೂರಕ್ಕೆ ಅಲ್ಲಿ ಎರಡು ಸಲ ಪೈಲ ನಮ್ದು ಆಗೈತ್ರಿ.
ಎರಡು ಸೈಕಲ್ ಮೋಟ್ರ್.
ಒಂದು ಎರಡು ಮೂರು ಸೆಕೆಂಡ್.
ಎಸ್ ಒಂದ್ ಎರಡು ಬೈಕ್ ಆಗ್ಯಾವನ?
ಹಾಂ, ಎರಡು ಬೇಕು.
ಒಂದು ರೊಕ್ಕ ಬಂದ್ರೆ ಎಷ್ಟಾಗೈತೆ?
ರೊಕ್ಕ ಏನ್ ಲೆಕ್ಕ ಮಾಡಿ ಹೆಚ್ಚು ಕಮ್ಮಿ ಒಂದು ಆರು ಏಳು ಲಕ್ಷ ರೂಪಾಯಿ ಮಾಡಿರ್ಬೇಕು.
ಇದು ಇನ್ನೊಂದು ನಾವು ಕೇಳ್ಪಟ್ಟ ಪ್ರಕಾರ ಬಸರಕೋಡಿ ಹೋದಾಗ ಏನೋ ಕೋಡ
ಹಾಂ, ಕೋಡ್ ಪೆಟ್ಟ ಐತ್ರಿ ಅವತ್ತು.
ಒಳ್ಳೆ ಅದು ಆದ್ರಿಂದ ಕೆಲವೊಬ್ರು ಏನದ ಯಾಕತ್ತಲ್ಲ ಸ್ಕ್ರಾಪ ಆತ.
ಹಾಂ, ಸ್ಕ್ರ್ಯಾಪ್ ಆತ್ರು. ಕೋಡ್ ಮೂರು ಜೋತಾಡಿ ಐತಿತ್ತು ಮಂದಿ ಹೇಳ್ತೀರಿ.
ಇನ್ನೊಂದು ಎಲ್ಲರೂ ತಿಳ್ಕೊಬೇಕಂದ್ರ ಪ ಕೋಡ್ ರಿಕವರಿ ಆಗಿ ಬಂದ್ ಫಸ್ಟ್ ಕನ್ನಡ ಪೈಲ ಮೊದಲಕ್ಕ ಹೌದನ?
ಪೈಲ ಪೈಲ ಮಾಡೈತಿ. ಹಾಂ, ಮುದೋಳಕ್ಕ. ಹಾಂ ರೀ.
ಈಗ ಪೈರಿ ಅದ್ರ ಜೋಡಿ ಮಂಟ್ರು ಹುಚ್ಚ ಹೊಡಿದ್ರ?
ಮಂಟ್ರು ಹುಡ್ಜುಂಡ ಪೈಲ ಮಾಡ್ತೀರಿ.
ಹಾಂ.
ಈಗ ನಮ್ದ ಕ್ವಾಟ್ ಹೋರಿ ಕುಮಾರ್ ಸಕಾರ ಹೋರಿ.
ಸಾಕಾರ ಹೊಡ ವ್ಯವಹಾರಕ್ಕದು ಏನಾರ?
ಒಟ್ಟ ವ್ಯವಹಾರ ಆಗೈತ್ರಿ.
ಹಾಂ.
ಆಗ ನಾವು ಮೊದ್ಲು ನಡುವಾನ್ಸ್ ಕೊಡು ಅಂದಿರಿ.
ಹಾಂ.
ಮತ್ತ ಇಕ್ಕಟ್ಟ ಬ್ಯಾಡ ತೇಸಿಂದ ಮನ್ಯಾಗ ಇದು ಮಾಡಾಕತ್ತ.
ನೀವು ಏನು ಕೊಡೋ ಮರ್ಜಿ ಇಲ್ಲ?
ಇನ್ನೇನು ಕೊಡು ಮರ್ಜಿ ಇಲ್ಲ ಇಲ್ರಿ.
ಮನ್ಯಾಗ ಮಾತ್ರ ಸಮಾಧಾನ ಇರ್ತೈತಿ.
ಮನ್ಯಾಗ ಒಟ್ಟ ಒಂಟ ಮ್ಯಾಗ ಬಿಡ್ತೀರಿ.
ಅಲ್ಲಿ ಕನ್ನಡದಾಗ ಮಾತ್ರ.
ಅಲ್ಲಿ ಆಟ ಈಗ ಈಗ ಪೆಟ್ರೋಲ್ ಅಂಡಿ ಆಟ ಮಾಡಾದ್ರಿ. ಮೊದಲು ಹಂಗೆ ಬಾ ಮಾಡ್ತಿದ್ದಿಲ್ರಿ.
ಹಾಂ. ಇದು ಬಲ್ಕಿನ್ ಕೊಡ ಏನ್ ಎಡ್ಕಿನ್ ಕೊಡ್ರು?
ಈ ಬಲ್ಕಿನ್ ಕೊಡಾಗಿತ್ತು.
ಬಲ್ಕಿನ್ ಕೊಡ.
ಹಾಂ.
ಕಣ ಮೊನ್ನೆ ಮುದೋದಾಗ ಅದ ಪೈಲಾನ?
ಹಾಂ, ಮುದೋಕ ಆತು ಶಿರೋಳದಾಗ ಇಟ್ಟಾಗ.
ಸದ್ಯದಾಗ ಫಾರ್ಮ್ ಫುಲ್ ಪವರ್ ಫಾರ್ಮ್. ಸದ್ಯದಾಗ ಏಳೆಂಟು ತನ ಸತತವಾಗಿ ಒಂದು ಫಾರ್ಮ್ ಕಂಟಿನ್ಯೂ ಮಾಡ್ಕೊಂಬಂದೈತಿ. ಇನ್ನೂ ಟ್ರೆಂಡಿಂಗ್ ಐತೆ. ಮುಂದೂ ಕ ಚಲೋ ಮಾಡಲಿ ಅಂತೇಳಿ ಹಾಕೋದು. ನಮಸ್ಕಾರ. ನೀವು ಎಷ್ಟು ಮಂದಿ ಕುಡಿಯೋದ್ರಿ? ನಾವು ಜಾಯಿಂಟ್ ಫ್ಯಾಮಿಲಿ ಐತೆ ನಿಮ್ಮದು. ಎಷ್ಟು ಮಂದಿ ಅಣ್ಣ ತಮ್ಮರಿ ನೀವು?
ಮೂರು ಮಂದಿ.
ಮೂರು ಮಂದಿ ಅಣ್ಣ ತಮ್ಮರಿ.
ಮೂರು ಮಂದಿ.
ಜಮೀನು ಎಷ್ಟೈತ್ರಿ ನಿಮ್ದು?
ಜಮೀನು ನಮ್ದಿಲ್ಲ, ಐದೂವರೆ ಎಕರೆ ಐತ್ರಿ ಸರ್. ಹಿಟ್ನಾಳ ಎಂಟು ಎಕರೆ.
ಹಾಂ, ನಾ ಎಲ್ಲ ವ್ಯವಸಾಯ ಮಾಡ್ತೀರಿ ಹೊಲ್ದಾಗ ರೀ?
ಹಾಂ.
ಹಾಂ ಹಾಂ. ಎತ್ತಿನ ನೀವು ಮಾಡ್ತೀರಿ ನಾ ಅನ್ನಾರ ಮಾಡ್ತೀರಿ?
ಯಾವ ಮಕ್ಕಳ ಮಾಡ್ತಾರ್ರಿ.
ಹಾಂ ರೀ.
ನಾ ಏನಿಲ್ಲ, ಅವ್ರು ಏನ್ ಅಂದಿದ್ದಕ್ಕೆ ಸರಿ ನಾ ಅದನ್ನ
ಒಟ್ಟು ನಿಮ್ಮ ಬೆಂಬಲ ಅಂತೂ ಕೊಟ್ಟಿರಿ ಅವ್ರಿಗೆ ಮಾಡ.
ಅವ್ರು ಏನು ಬೇಡ್ದಾರ ತಂದು ಕೊಟ್ಟು ಬಿಟ್ಟಿಲ್ಲ ನಾವು.
ಹಾಂ ರೀ.
ನಿಮಗೆ?
ಗಂಡು ಮಕ್ಳು ಇಬ್ರು, ಒಬ್ಬ ಹೆಣ್ಣು ಮಗಳು ರೀ.
ಹಾಂ ರೀ.
ಇವಂಗ ಒಂದು ಗಂಡು ಮಗ ರೀ, ಇಬ್ರು ಹೆಣ್ಣು ಮಕ್ಳು ರೀ.
ಹಾಂ ರೀ.
ಸಣ್ಣ
ಇನ್ನೊಬ್ಬ ಸಣ್ಣವಂಗ ಮೂರು ಮಂದಿ ಹೆಣ್ಣು ಮಕ್ಳು, ಒಬ್ಬನ ಗಂಡು ಮಗ ರೀ.
ಬರೋಬ್ಬರ.
ಮತ್ತು ಹೀಗಾಗಿ ದೇವ್ರ ಆಶೀರ್ವಾದ
ಬಸವಣ್ಣ ನೀವು ಏನು ಹೇಳ್ತೀರಿ? ಒಬ್ರು ತಂದೆಯಾಗಿ ಒಂದು ಬಸವಣ್ಣ ಇದು ಮಾಡೋದ್ರಿಂದ ನಿಮಗೆ ನಿಮಗೂ ಹೆಮ್ಮೆ
ನಮಗೂ ಹೆಮ್ಮೆ ಐತ್ರಿ.
ನೋಡ್ರಿ, ಹೆಮ್ಮೆ ಐತ್ರಿ.
ಐತಿ.
ಮತ್ತು ನಮಗಿಂದ ಅವ್ ಅದರಿಂದ ಒಂದು
ಅವ್ರು ಯಾವಾರಕ್ಕೆ ಯಾರೋ ಕೇಳಿದ್ರು ರೀ, ಅದಕ್ಕೆ ಅಡ್ಡ ಬಂದವ್ರು ನಾವೇ ರೀ.
ಹಾಂ ಹಾಂ ಕೊಡಬೇಡ ಅಂತೀವಿ.
ಕೊಡಬೇಡ ಅಂತೇಳಿ. ಹಾಂ ಹಾಂ ಕೊಡು
ನಿಮಗೆ ಒಟ್ಟು ಕೊಡು ಮನಸ್ಸಿಲ್ಲ ಅವನು.
ಕೊಡು ಮನುಷ್ಯ
ಮನಸ್ಸಿಲ್ಲ ನಮಗೆ ನಮಗೆ ಹುಡುಗರು ತಲೆ ಕೆಡಿಸಂದ್ರು ಹುಡುಗರು ನಾವು ಅಡ್ಡ ಆಗಿವ್ರಿ, ಕೊಡಬೇಡ ಅಂತೇಳಿ.
ಹಾಂ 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 ಬರೋಬ್ಬರ. ಹಾಂ,
ಒಂದು ರೊಟ್ಟಿ ಇವಕ್ಕಿಂತ ನಮಗೆ ಸಿಕ್ಕಿದ್ರಿ.
ಚಲೋ ಆಗೈತೆ ರೀ.
ಹ್ಞೂ, ಒಂದು ಎತ್ತಿತ್ರಿ.
ಹಾಂ
ನಾವು ಅಗದಿ ಕಡಿಮೆ ರೇಟ್ನ್ಯಾಗ ತಂದಿದ್ದೀವಿ ರೀ.
ಹಾಂ ರೀ.
ತರಾನ್ರಿ ಅದೇನೋ ಮನ್ಯಾಗ ಒಂದು ಜಗ್ಗಾಡ್ತಿತ್ರಿ. ಅದು ಒಂದಿನ ರಾತ್ರಿ ಉಸ್ಕಿಗೆ ಹೋದಿರಿ.
ಹಾಂ ರೀ.
ಉಸ್ಕಿಗೆ ಹೋದ್ರೆ ಹೊಳ್ಯಾಗಂತ್ರ ಏನು ಅದನ್ನ ಗಾಡಿ ಮುರಿಬೇಕು ಅಂದ್ರೆ ಬೇಕಾದ್ರೆ ಬರ್ಬೇಕು ಅಂದ್ರೆ ಹಾಂ ಆನ ಕಸುನ ಬರಾನ ಮುಂದೆ ತರಬಂಡಿ ಹಾಕಿದ್ರು ಅದನ್ನು.
ಹಾಂ ರೀ. ಆ ನಮ್ನೆ ಕಸೂತಿ. ಹಾಂ ರೀ.
ತರಬಂಡಿ ಹಾಕಲ್ಲ ಚಾಲು ಹಿಡಿದ್ರು ಅವ್ರು ದಗದ.
ಹಾಂ ಹಾಂ
ಚಾಲು ಹಿಡಿದ್ರೆ ಮುಂದೆ ಬಂದು ಒಂದು ಮಾಡೋದ್ರೊಳಗೆ ಒಂದು ಸಾಲು ಹಿಡಿದ್ರೆ ನಮ್ಮ ಹುಡುಗನ ಇದೊಂದು ಕಣ ಹೊಡೆದು ಕೊಡ್ತೀವಿ ಅಂತ ನಾವು ಅಂದಿರಿ.
ಹಾಂ ರೀ.
ಏ ನಾವು ಹೊಡಿತೀವಿ ಅಂದ್ರೆ ಅವ್ರು ನಾವು ಹೊಡಿತೀವಿ ಅಂದ್ರೆ ಇಲ್ಲ ನಿಮ್ಮಂಥ ಹಿರಿಯರು ಏನಂದ್ರು, ಏ ಮಾರ್ರೆ ಪಾಪ ಅದೊಂದು ಹೊಡ್ಕೊಂಡು ಕೊಟ್ಬಿಡ್ಲಿ ಅವ್ರು ಲಾಸ್ಟ್ ಐತೆ ಅಂದ್ರೆ.
ಹಾಂ ರೀ.
ಅದು ಫಸ್ಟ್ ಹತ್ರ ಅದರಿಂದ ಒಂದು ಬೈಕ್ ನಮ್ಗೆ ಬಂತ್ರ
ಹುಡುಗರ ಮಾತಿಗೆ ನಾವೇನು ಹೊಳೆ ಬೀಳಿಲ್ರಿ, ಹೆಂಗೂ ಆಗಿ ಕೊಟ್ಟು ಬಗೆ ಹರಿತದ ಬಿಟ್ಟಿವ್ರಿ ನಾವು.
ಕೊಟ್ಟು.
ಆಯ್ತು.
ಹಾಂ ಹಾಂ ಇಲ್ಲ ರೀ, ನಿಮ್ಮ ಆ ಗುಣದಿಂದನ ಮತ್ತೀಗ ಎರಡು ಚಲೋ ಎತ್ತುಗಳು ಸಿಕ್ಕವ್ರಿ ಮತ್ತೆ
ಹಾಂ
ಚಲೋ ಸಿಕ್ಕ.
ಅದಕ್ಕೆ ಹಂಗೆ
ಹಾಂ
ಏ ನಮ್ಗೆ ಬಸವಣ್ಣದ ಪುಣ್ಯ ಐತ್ರಿ.
ಪುಣ್ಯ ಐತ್ರಿ.
ನಾವು ಒಕ್ಕಲ್ತನ ಮಾಡಕ್ಕೆ ಅರವತ್ತು ವರ್ಷ.
ಅರವತ್ತು ವರ್ಷ ಆತ್ರಿ. ಹಾಂ ಹಾಂ. ಈ ತರಬಂಡಿ ಮಾಡಾಕತ್ತಿ ಅವ್ರ ಅಣ್ಣಗಳು ಮಾಡ್ರಿ, ನೀವೇನು ಮಾಡಿಲ್ರಿ ನೀವು
ಏ ನಾವೇನು
ಏನಿಲ್ಲ,
ಅವ್ರ ಅಣ್ಣಗಳ?
ಮಾಡಿಲ್ಲ. ಹಾಂ, ಏನಿಲ್ಲ ನೋಡ್ರಿ, ಅವ್ರು ಮಕ್ಳ ಮಾಡೋರು ಅವರಿಬ್ರು.
ಹಾಂ ಹಾಂ ಹಾಂ.
ನನ್ನ ಮಕ್ಳು ಅಂತರು ಮಾಡಿ ಕೋಟ್ ಪೇಟೆ ಹಚ್ಕೊಂಡ ಬಿದ್ದು ಕೂಳ್ ಅಲ್ಯಾಗ ಬಿದ್ದು ಅಲ್ಲೇ ಕೂಳ್ ತಿಂದ್ರೆ ಕರೆ ಅದು.
ಏ ನಾವು ಕೇಳ್ಪಟ್ಟಿವ್ರಿ, ಅದನ್ನ ವ್ಯವಸ್ಥೆ ಮಾಡಿ ಅಗದಿ ಹೊಳ್ಳಿ ತಂದ ಕಣನ ಪೈಲ ಮಾಡ್ಬೇಕಂದ್ರ ಅದೊಂದು ಇತಿಹಾಸನ ರೀ.
ಹ್ಞೂ
ಏನು ಕೂಸಿನ ಜೋಪಾನ ಮಾಡೋದು ಮಾಡಿದ್ ಬಿಡ್ರಿ ಅವ್ರು.
ಹಾಂ ಹೌದು. ಅಂದ ಮತ್ತೆ ಬಸವಣ್ಣ ಕಾಪಾಡ್ಬೇಕಂದ್ರ ಜನ್ಮನ ಬೇಕ್ರಿ.
ಹ್ಞೂ
ಕಟ್ಟೆ ಬಿಡ್ರಿ.
ಯಾರಾದ್ರೂ ಒಂದೊಂದು
ಅವಳ ಶೆಡ್ ನಾವು ನಿಶಾನ್ ತಕೊಂಡು.
ಏ ಒಂದು.